sidlaghatta samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಸಾದಲಿ ಗ್ರಾಮದ ಸ್ವಾಭಿಮಾನಿ ಮತದಾರರು ಜೆಡಿಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಅನೇಕ ಪಕ್ಷಗಳನ್ನು ತೊರೆದು ಶಾಸಕ ಬಿಎನ್ ರವಿಕುಮಾರ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು.
ಮುಂದೆ ಬರ್ರಿ.
ಶಾಸಕ ಬಿಎನ್ ರವಿಕುಮಾರ್ ಅವರ ಗೃಹ ಕಚೇರಿಯಲ್ಲಿ ಸಾದಲಿ ಗ್ರಾಮದ ಸವಿತಾ ಸಮಾಜದ ಇಪ್ಪತ್ತು ಕುಟುಂಬಗಳು ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಜೆಡಿಎಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಶಾಸಕ ಬಿಎನ್ ರವಿಕುಮಾರ್ ಅವರ ನೇತೃತ್ವದಲ್ಲಿ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಶಾಸಕ ಬಿಎನ್ ರವಿಕುಮಾರ್ ಅವರು ಸೇರ್ಪಡೆಯಾದಂತಹ ಎಲ್ಲರಿಗೂ ಶಲ್ಯ ಆಹಾರದೊಂದಿಗೆ ಪಕ್ಷದ ಶಲ್ಯ ಹಾಕಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನರಸಿಂಹಮೂರ್ತಿರವರು, ಸಾದಲಿ ಭಾಗವು ಕಳೆದ ನೂರು ವರ್ಷಗಳಿಂದ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಹೊಂದದೇ ಇರುವುದು ದುರದೃಷ್ಟದ ಸಂಗತಿಯಾಗಿದ್ದು, ಈ ಹಿಂದೆಯಾಗಿದ್ದಂತಹ ಅನೇಕ ಪಕ್ಷದ ಶಾಸಕರುಗಳು ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೇ ಇರುವುದು ನಮ್ಮ ಭಾಗದ ಜನತೆಗೆ ದುರಾದೃಷ್ಟದ ಸಂಗತಿಯಾಗಿದ್ದು, ಈಗಿನ ಶಾಸಕರಾದಂತಹ ಬಿಎನ್ ರವಿಕುಮಾರ್ ಅವರು ನಮ್ಮ ಸಾದಲಿ ಭಾಗಕ್ಕೆ ಹೆಚ್ಚಿನ ಆದ್ಯತೆ ನೀಡಿ ಗಡಿ ಮಿಂಚೇನಹಳ್ಳಿ ರಸ್ತೆ, ಸಾದಲಿ ಪೆರೇಸಂದ್ರ ಮುಖ್ಯ ರಸ್ತೆಯನ್ನು ಅಭಿವೃದ್ಧಿಪಡಿಸಲು ಮುಂದಾಗಿದ್ದು, ಸರ್ಕಾರದ ಅನುದಾನ ಸಿಗದೇ ಇದ್ದ ಪಕ್ಷದಲ್ಲಿ ವೈಯಕ್ತಿಕವಾಗಿ ಅಭಿವೃದ್ಧಿಪಡಿಸುವ ಭರವಸೆಯನ್ನು ನೀಡಿದ್ದು, ನಾವೆಲ್ಲ ಸ್ವಾಭಿಮಾನದಿಂದ ಬದುಕುವವರಾಗಿದ್ದು ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತಾರೆ ಎಂಬ ನಂಬಿಕೆಯಿಂದ ನಾವು ದೃಢ ಸಂಕಲ್ಪದಿಂದ ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಯಾಗುತ್ತಿದ್ದೇವೆ ಎಂದು ತಿಳಿಸಿದರು.
ಬಂಧುಗಳೇ ನಮಸ್ಕಾರ. ನಾವು ಇವತ್ತು ಸಾದಲಿ ಹೋಬಳಿ ಕೇಂದ್ರದ ಭಾಗದಿಂದ ಇಲ್ಲಿ ಒಂದು ಶಿಡ್ಲಘಟ್ಟ ಮಾನ್ಯ ಮಾನ್ಯ ಶಾಸಕರ ಒಂದು ಸನ್ನಿಧಾನಕ್ಕೆ ನಾವು ಬಂದಿದ್ದೀವಿ. ಕಾರಣ ಏನು ಅಂತಂದರೆ, ನಮ್ಮ ಸಾದಲಿ ಹೋಬಳಿ ಕೇಂದ್ರದ ಭಾಗ ಸುಮಾರು ನೂರು ವರ್ಷಗಳಿಂದ ಯಾವುದೇ ಒಂದು ಅಭಿವೃದ್ಧಿ ಇಲ್ಲದೆ, ಅಭಿವೃದ್ಧಿ ಅನ್ನೋದೇ ಒಂದು ಮರೀಚಿಕೆ ಆಗ್ಬಿಟ್ಟಿದೆ. ಹಾಗಾಗಿ ಹಿಂದೆ ಇರ್ತಕ್ಕಂಥ ಅನೇಕ ಪಕ್ಷಗಳ ಶಾಸಕರು ಬಂದು ಹೋಗಿದ್ದಾರೆ. ಆದರೆ ಅಭಿವೃದ್ಧಿ ಅನ್ನೋದು ಕಾಣದೆ ನಮಗೆ ತುಂಬ ಸಾರ್ವಜನಿಕರಿಗೆ ಯಾವುದೇ ಒಂದು ಅಭಿವೃದ್ಧಿ ಆಗಿರಲಿಲ್ಲ. ಹೀಗಾಗಿ ನಮ್ಮ ಈಗ ಏನು ಆಯ್ಕೆ ಆಗಿದ್ದಾರೆ ನಮ್ಮ ಶಾಸಕರು, ನಮ್ಮ ಒಂದು ಸಾದಲಿ ಭಾಗಕ್ಕೆ ಆದ್ಯತೆ ಕೊಟ್ಟು ಏನೋ ಒಂದು ಗಡಿಮಿಂಚಿನಲ್ಲಿ ಒಂದು ರಸ್ತೆ ಇರ್ಬೋದು, ಮತ್ತು ನಮ್ಮ ಒಂದು ಸಾದಲಿ ಪೇರಸಂದ್ರ ಭಾಗದ ಒಂದು ಮುಖ್ಯ ರಸ್ತೆ ಇರ್ಬೋದು, ಈ ರಸ್ತೆ ಅಭಿವೃದ್ಧಿಗಳಿಗೆ ಸಂಬಂಧಪಟ್ಟಂತೆ ಈಗ ಸರ್ಕಾರದ ಅನುದಾನ ತಡ ತಡವಾದರೂ ಸರಿ, ಲೇಟಾದರೂ ಸರಿ, ಅಥವಾ ಬರದೇ ಇದ್ರೂ ಸರಿ, ನಾನೇ ಮಾಡ್ತೀನಿ ಖುದ್ದಾಗಿ ಅನ್ನೋ ಒಂದು ಒಂದು ನಮಗೆ ಭರವಸೆಯನ್ನು ಕೊಟ್ಟಿದ್ರಿಂದ ಅದು ಈಗ ಈಡೇರ್ತಾ ಇದೆ. ಹಾಗಾಗಿ ನಮಗೆ ಒಂದು ನಮ್ಮ ಒಂದು ಮಾನ್ಯ ಶಾಸಕರಾದ ಬಿ ಎನ್ ರವಿಕುಮಾರ್ ಸರ್ ಅವ್ರಿಗೆ ನಾವು ಗೌರವ ಕೊಟ್ಟು ಅವರ ಒಂದು ಸಂಕಲ್ಪದಿಂದ ನಾವು ಇವತ್ತು ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾ ಇದ್ದೀವಿ. ನಮಗೆ ಅವರು ನಮ್ ನಮಗೆ ನಮ್ಮ ಭಾಗಕ್ಕೆ ಏನು ಅಭಿವೃದ್ಧಿ ಆಗಬೇಕು ಅಂತ ಏನು ಅಂಶಗಳಿದೆ ಅದನ್ನೆಲ್ಲ ಈಡೇರಿಸ್ತಾರೆ ಈಡೇರಿಸ್ತಾರೆ ಅನ್ನೋ ಒಂದು ನಂಬಿಕೆಯಿಂದ, ವಿಶ್ವಾಸದಿಂದ, ದೃಢ ಸಂಕಲ್ಪದಿಂದ ನಾವು ಇವತ್ತು ಸಾದಲಿ ಭಾಗದಿಂದ ಬಂದಿದ್ದೀವಿ. ಹಾಗೆಯೇ ನಮ್ಮ ಮುಖ್ಯವಾಗಿ ನಾವು ಒಂದು ಸವಿತಾ ಸಮಾಜ ನಮ್ದು ಏನಿದೆ, ನಾವು ಸ್ವಾಭಿಮಾನದಿಂದ ಬದುಕುವವರು. ನಮಗೆ ಯಾವುದೇ ಒಂದು ಸೌಲಭ್ಯಗಳು ಸರ್ಕಾರದಿಂದ ಮತ್ತೆ ಸಂಸ್ಥೆಗಳಿಂದ ಸಿಗ್ತಾ ಇಲ್ಲ. ಸಿಕ್ಕಿದ್ರೂ ಅದಕ್ಕೆ ಬೇರೆ ಬೇರೆ ಒತ್ತಡಗಳಿಂದ ನಮಗೆ ತೊಂದರೆ ಆಗ್ತಾ ಇರೋದ್ರಿಂದ ನಮಗೆ ಯಾವುದೇ ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಕುಂದು ಕೊರತೆಗಳಿದ್ದಲ್ಲಿ ಮಾನ್ಯ ಶಾಸಕರು ಬಗೆಹರಿಸುತ್ತಾರೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ಎಲ್ಲ ರೀತಿಯಲ್ಲೂ ಸ್ಪಂದಿಸುತ್ತಾರೆ ಅನ್ನೋ ಒಂದು ದೃಢ ಸಂಕಲ್ಪದಿಂದ ನಾವು ಇವತ್ತು ನಮ್ಮ ಸಾದಲಿ ಭಾಗದಿಂದ ಜೆ ಡಿ ಎಸ್ ಪಕ್ಷಕ್ಕೆ ಸೇರ್ಪಡೆಯಾಗಬೇಕಂತ ದೃಢ ಸಂಕಲ್ಪ ಮಾಡಿ ಬಂದಿದ್ದೀವಿ. ಹಾಗೆಯೇ ನಮ್ಮ ಮುಖ್ಯವಾಗಿ ನಮ್ಮ ಬಂಕ್ ಮುನಿಯಪ್ಪಣ್ಣವರು ಹಿಂದೆ ನಿರ್ದೇಶಕರಾಗಿದ್ದರು ಹಾಲಿನ ಒಂದು ಇದರಿಂದ. ಹಾಗಾಗಿ ಈ ಈ ಸಲ ಅವರು ಆ ಒಂದು ಏನು ನಿರ್ದೇಶಕ ಸ್ಥಾನಕ್ಕೆ ಗೆದ್ದು ಬರಲಿ ಅಂತ ನಾವು ಆಶಿಸುತ್ತಾ, ನಮ್ಮ ಇಲ್ಲ ಮತ್ತೆ ನಮ್ಮ ಇನ್ನೂ ಒಂದು ಸಮುದಾಯ ವಾಲ್ಮೀಕಿ ವಾಲ್ಮೀಕಿ ಸಮುದಾಯದವರು ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಸಹ ಅವರು ಸಹ ಈ ಪಕ್ಷಕ್ಕೆ ಅಣ್ಣವರ ಮನ್ನಣೆ ಕೊಟ್ಟು ಬಂದಿದ್ದಾರೆ. ಹಾಗಾಗಿ ನಮ್ಮ ಮಾನ್ಯ ಶಾಸಕರು ನಮ್ಮ ಎಲ್ಲ ಭರವಸೆಗಳನ್ನು ಈಡೇರಿಸುತ್ತಾರೆ ಅನ್ನೋ ದೃಢ ಸಂಕಲ್ಪದಿಂದ ನಾವು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀವಿ.
ಇದಕ್ಕೂ ಮು- ಇದಕ್ಕೂ ಮುಂಚೆ ನೀವು ಯಾವ ಪಕ್ಷದಲ್ಲಿ ಇದ್ರಿ, ಎಷ್ಟು ವರ್ಷಗಳಿಂದ ಇದ್ರಿ?
ಸಾದಲಿ ಗ್ರಾಮದ B S Shivappa, B S Manjunath, S N Raju, S M Manjunath, cross Manjunath, Charan Kumar, Narasimhamurthy, S R Manjunath, tailor Venkatesh, Nagabhushan Prasad, B S Subramani, S N Shankarappa, S V Narayanaswamy, S V Krishnappa, S V Subramani, S V Chandrashekar, B S Nagaraj, S T Satish Kumar, S M Suresh, S N Narasimhamurthy, S N Chikka Narasimhamurthy, Narasimharaju, S M Nagaraju, K N Gopinath, Pariv Ahmed ಸೇರಿದಂತೆ ಇನ್ನು ಮುಂತಾದವರು ಜೆಡಿಎಸ್ ಪಕ್ಷಕ್ಕೆ ಸೇರ್ಪಡೆಗೊಂಡರು. ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಬಂಕ್ ಮುನಿಯಪ್ಪ, ಜೆಡಿಎಸ್ ಮುಖಂಡ ತಾದೂರು ರಘು ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್ ಶಿಡ್ಲಘಟ್ಟ.
ಜಯಪ್ರಕಾಶ್ ಅಧ್ಯಕ್ಷರಾದ ಅವ್ರ ಮುಖಂಡದಲ್ಲಿ ನಾವು ಇದ್ದೀವಿ. ನಾವು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದ ಅವ್ರ ಮುಖಂಡರಿದ್ದೀವಿ. ಅವರಿದ್ದವರೆಗೂ ನಮ್ಮ ನಮ್ಮನ್ನು ಸವಿತಾ ಸಮಾಜ ಗುರುತಿಸ್ತಾ ಇದ್ರು. ಇವಾಗ ನಮ್ಮನ್ನು ಕೇರ್ ಮಾಡೋರಿಲ್ಲ. ನಮ್ಮ ರವಿ ನಮ್ಮ ರವಿಕುಮಾರ್ ಸರ್ ಬಂದು ನಮ್ಗೆ ಸ್ವಲ್ಪ ಏನು ಸಂತೋಷವಾದ ಕೆಲಸಗಳು ಮಾಡಿಕೊಟ್ರು ನಮಗೆ. ಮತ್ತು ನಮ್ಮ ಡೈರಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದು ನೆರವೇರಿಸ್ಕೊಟ್ರು. ಆ ಅಭಿಮಾನಿ ನಾವೆಲ್ಲ ನಾವು ಸವಿತಾ ಸಮಾಜ ಬಂದು ನಮಗೆ ಮುಂದೆ ನಿಂತು ನಮ್ಗೆ ಯಾವುದೇ ಕುಂದುಕೊರತೆ ಬರದೆ ನೋಡ್ಕೊಂಡು ನಮ್ಗೆ ಆಸೆ ಇಟ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಸವಿತಾ ಸಮಾಜದವರು ಎಲ್ಲ ಸೇರಿ ಜೆ ಡಿ ಎಸ್ಗೆ ಸೇರ್ಪಡೆ ಆಗ್ತಾ ಇದ್ದೀವಿ.
ಈಗ
ನಾವೊಂದು ಒಂದು ಒಂದು ಇಪ್ಪತ್ತು ಕುಟುಂಬದಲ್ಲಿ ಸೇರ್ಪಡೆ ಆಗಿದ್ದೀವಿ.
ಕುಟುಂಬ ಸಮೇತ.
ಇಪ್ಪತ್ತು ಕುಟುಂಬ.
ಸಾದಲಿ.
ಕೇಂದ್ರದಿಂದ ಮಾತ್ರ,
ಸಾದಲಿ ಸಾದಲಿ ಮಾತ್ರ.
ಸಾದಲಿ ಗ್ರಾಮದ ಇಪ್ಪತ್ತು
ಸಾದಲಿ ಗ್ರಾಮ.
ಸ್ವಾಭಿಮಾನ ಮತದಾರರು.
ಹಾ. ಇಲ್ಲ, ಕಾಂಗ್ರೆಸ್ ಬಿಟ್ಟು ನಮ್ಮ ಪಕ್ಷ ಹೊಸದಾಗಿ ಬರ್ತಾ ಇರೋದೇ.
ಅಲ್ಲ
ಅಲ್ಲ, ಅಲ್ಲಣ್ಣ, ಅದಕ್ಕಿಂತ ಮುಂಚೆ ಜಯಪ್ರಕಾಶ್ ಪಕ್ಕಾ ಶಿಷ್ಯಂದಿರು.
ಅಲ್ಲ,
ಇಲ್ಲ, ಈ ಕಾಂಗ್ರೆಸ್ ಬಿಟ್ಟು ನಮ್ಮ ಜೊತೆಗೆ ಈಗ ಬರ್ತಾರೆ, ಹೊಸದಾಗಿ ಬರ್ತಾವ್ರೆ. ಎಲ್ಲರೂ ನಮ್ಮ ಪಕ್ಷಕ್ಕೆ.
ಇಷ್ಟು ದಿನ ಸ್ವಾಭಿಮಾನ ಮತದಾರರು ಇದ್ರೆ ಇವಾಗ ನಿಮ್ಮ ಮತದಾರ ಆದ್ರೂ ನಾವು ಬಂದಿದ್ದೀವಿ.